ಏನು ಈ ಬಟ್ಟೆಗಳೆಲ್ಲ ಅಂತ ನೋಡ್ತಾ ಇದ್ದೀರಾ? ಇದು ಇದೆಲ್ಲ ಬಟ್ಟೆಗಳು ನನ್ನ ಫ್ರೆಂಡು ರೇಣುಕಾ ಅಂತ, ಅವಳು ಫ್ಲಿಪ್ಕಾರ್ಟಲ್ಲಿ ಮೀಶೋನಲ್ಲಿ ಹಿಂಗೆ ತರಿಸ್ಕೊಂಡು ಅವಳಿಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಗದೇನೋ ಅಥವಾ ಕಲರ್ ಇಷ್ಟ ಆಗದೇನೋ ಫ್ಯಾಬ್ರಿಕ್ ಇಷ್ಟ ಆಗದೇನೋ ಹಾಗೆ ಇಟ್ಕೊಂಡಿದ್ಲು. ಯೂಸ್ ಮಾಡದೇ ಇರೋಂಥ ಹೊಸ ಬಟ್ಟೆಗಳಿದೆಲ್ಲ. ಸೊ ಯಾರಿಗಾದರೂ ಕೊಟ್ಬಿಡು ಅಂತ ಹೇಳಿದ್ಲು. ಸೊ ಅದಕ್ಕೆ ನಾನು ಇವತ್ತು ಎಲ್ಲಿ ಅವನ್ನೆಲ್ಲ ಯಾರಿಗಾದ್ರೂ ಕೊಡೋಣ, ಯಾರನ್ನಾದ್ರೂ ಹುಡುಕಿ ಅಂತ ಹೇಳಿ ಒಂದು ಬ್ಯಾಗಿಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ನನ್ನ ವಾಯ್ಸ್ ಕೂಡ ಸ್ವಲ್ಪ <laughs> ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ, ತುಂಬ ಖರಾಬ್ ಆಗಿಬಿಟ್ಟಿದೆ, ಹುಷಾರಿಲ್ಲದೆ. ಈಗ ಇದನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ತೊಗೊಂಡೋಗಿ ಒಂದು ಮನೆ ಹತ್ರ ಹೋದೆ. ಅಲ್ಲಿ ಗುಡಿಸ್ಲೆಲ್ಲ ಇತ್ತು, ಬಟ್ ಅವ್ರು ಯಾರೂ <clears throat> ಈಸ್ಕೊಳ್ಳಿಲ್ಲ. ಆಮೇಲೆ ಈ ಮೇಸ್ತ್ರಿ ಕೆಲಸ ಮಾಡ್ತಾರಲ್ಲ, ಸೊ ಅಲ್ಲಿಗೆ ಹೋದೆ. ಅವರು ಖುಷಿಯಾಗಿ ಆ ಬಟ್ಟೆನ ಈಸ್ಕೊಂಡ್ರು, ಅಕ್ಸೆಪ್ಟ್ ಮಾಡಿದ್ರು. ನನಗೆ ತುಂಬ ಖುಷಿ ಆಯಿತು. ಮತ್ತು ನಾನು ಬರ್ತಾ ಅವ್ರು ನನಗೆ thanks ಕೂಡ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ಈ thanks ನನಗಲ್ಲ, ನನ್ನ ಫ್ರೆಂಡ್ ರೇಣುಕಾಗೆ ಹೋಗಬೇಕು ಅಂತ. ಸೊ ರೇಣುಕಾಗೆ ಒಳ್ಳೇದಾಗಲಿ. <laughs> ಎಲ್ಲ ಇದೆಲ್ಲ ಹೊಸ ಬಟ್ಟೆನೇ, ಯಾವುದು ಹಳೇದಂತ ಯಾವುದೂ ಇಲ್ಲ. ಸೊ ಫ್ರೆಂಡ್ಸ್, ನಾನು ಇದನ್ನು ಯಾಕೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ನಿಮಗೂ ಯಾವುದಾದ್ರೂ ಈ ಥರ ಹಳೆ ಹೊಸದಾಗಲಿ ಹಳೇದಾಗಲಿ ನಿಮ್ಗೆ ಯೂಸ್ ಮಾಡದೇ ಇರೋವಂಥದ್ದು ಅದು ಯಾರಾದರೂ ಹಾಕ್ಕೊಳ್ಳೋ ಅಂಥವ್ರು ಇದ್ದರೆ ಅಂಥವ್ರಿಗೆ ನೀವು ಸಹ ಕೊಡಿ. ಸೊ ಇದರಿಂದ ಎನ್ವಿರಾನ್ಮೆಂಟ್ ಕೂಡ ಕ್ಲೀನಾಗಿರುತ್ತೆ, ನಾವು ಕ್ಲೋತ್ಸ್ ವೇಸ್ಟ್ ಮಾಡೋ ಅಗತ್ಯನೂ ಇರೋದಿಲ್ಲ, ಯಾರಿಗೋ ಒಬ್ರಿಗೆ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.